Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ start ಮಾಡ್ತಾ ಇದ್ದೀನಿ.
Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನನಗೆ ತುಂಬ ಲೆಂದಿ ಹಾಕೋಕ್ಕಾಗ್ತಾ ಇಲ್ಲ, ಅದು ನನ್ನ ಫೋನು ಸ್ಟ್ರಕ್ ಆಗ್ತಾಯಿದೆ, ವಿಡಿಯೋನ ಹಿಡಿತಾ ಇಲ್ಲ.
ನೋಡಿ, ಇವತ್ತು ನಾಳೆ ಅಮಾವಾಸ್ಯೆ ಇದೆ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು.
ಹಾಗಾಗಿ ನಮ್ಮ ಯಜಮಾನ್ರು ಬಂದ ಮೇಲೆ ತೋರಿಸ್ಬೇಕು ಅಂತ ಸಣ್ಣ ಸಣ್ಣದಾಗಿ ಹಾಕ್ತಾಯಿದ್ದೀನಿ.
ಮೊನ್ನೆನೇ ಮಾಡಬೇಕಿತ್ತು, ನಮ್ಮ ಕೌಶಿಕಿಗೆ ಜ್ವರ ಬಂದವು, ಹಾಸ್ಪಿಟ್ಲಿಗೆ ಅಲ್ಲಿ ಇಲ್ಲಿ ಅಡ್ಡಾಟ ಆಯಿತು.
ನೋಡಿ, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ನಾಳೆ ಅಮಾವಾಸ್ಯೆ ಇರೋದ್ರಿಂದ.
ನೋಡಿ, ಇವಾಗೆಲ್ಲ ಸಾಮಾನು ತೊಳೆದಿಟ್ಟಿದ್ದೀನಿ.
ಹಾಗಾಗಿ ಓಸು ಪಾತ್ರೆ ಅವನ್ನೆಲ್ಲ ತೊಳೆದು ಹೊರಗಡೆ ಇಟ್ಟಿದ್ವಿ.
ಇವಾಗೆಲ್ಲ ಕಸ ಗುಡಿಸಿ ಕಲ್ಲು ತೊಳಿಬೇಕು ಫ್ರೆಂಡ್ಸ್.
ನೋಡಿ, ಇನ್ನೂ ಅದನ್ನೆಲ್ಲ ಒರೆಸಿ ಆಮೇಲೆ ಅವನ್ನೆಲ್ಲ ಹೊಂದಿಕೆ ಮಾಡಬೇಕಿತ್ತು.
ನೋಡೋಣ ಬನ್ನಿ ಏನೇನಾಗುತ್ತೆ ಅಂತ ಇವತ್ತಿನ ಡೇ. ನೋಡಿ, ಇವೆಲ್ಲ ತೆಗೆದಿಟ್ಟಿದ್ದೀನಿ.
ಮನೆ ತುಂಬಾ ಹೊಲಸಾಗಿತ್ತು, ಭಾಳ ದಿನ ಆಗಿತ್ತು ಕ್ಲೀನೇ ಮಾಡಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡಬೇಕು. ನೋಡಿ, ನಮ್ಮಮ್ಮ ನಮ್ಮ ಚಿನ್ನಿನ ಆಟ ಆಡಿಸ್ಕೊತ ಕುಂತಿದ್ರು. ನಾವು ಓಸು ಪಾತ್ರೆ ಅದನ್ನೆಲ್ಲ ತೊಳೆದು ಇಟ್ವಿ. ನಮ್ಮಮ್ಮ ಬಟ್ಟೆ ಒಗಿತಾ ಇದ್ದರು, ನಾನು ಓಸು ಪಾತ್ರೆ ಒಂದು ತೊಳೆದ್ವಿ. ಮಳೆ ನೋಡಿ ಜಗ್ಗ ಆಗಿಬಿಟ್ಟಿತ್ತು, ಎಲ್ಲ ಕಿಚ್ ಕಿಚ್ ಅಂತ ಇತ್ತು. ಹಾಗಾಗಿ ಇಲ್ಲೇ ತೊಳೆದು ಕಟ್ಟಿ ಮೇಲೆ ಆರಾಕಿದ್ದೆ ನೀರು ಇಳೀಲಿ ಅಂತ. ಆಮೇಲೆ ಎಲ್ಲ ಕಲ್ಲು ಗಿಲ್ಲು ಒರೆಸಿ ಓಸು ಹೊಂದಿಕೆ ಮಾಡಿ ಇಡಬೇಕು ನಾವು ಇವತ್ತು. ನಾಳೆ ಅಮಾವಾಸ್ಯೆ ಹಾಗೂ ಶ್ರಾವಣ ಆಗುತ್ತೆ, ಶ್ರಾವಣ ಅದೆಲ್ಲ ಕೊಡುತ್ತೆ. ಹಾಗಾಗಿ ಮನೆ ಕ್ಲೀನ್ ಮಾಡಬೇಕು. ನೋಡಿ, ಇವಾಗೆಲ್ಲ ಮನೆಯದೆಲ್ಲ ಒರೆಸಿ ಕ್ಲೀನ್ ಮಾಡಿದ್ವಿ. ನೋಡಿ, ಈ ಥರ ಹೊಂದಿಸಿದ್ದೀನಿ, ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ ಎಲ್ಲ ಗ್ಯಾಸು ಅದೆಲ್ಲ ತೊಳ್ಕೊಂಡು ನಮ್ಮ ಇದನ್ನ ಹೊಲಕ್ಕೆ ಹೋಗಿದ್ರು, ಅವರು ಬಂದರು, ನೀರು ಇಡಿ ಅಂದರು, ಅದಕ್ಕೆ ನೀರು ಇಟ್ಟಿದ್ವಿ. ಗ್ಯಾಸು ಅದೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ವಿ. ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತು ನಮ್ಮಮ್ಮ ಬಂದರು, ನೈಟೇ ಹೋಗಿ ಕರ್ಕೊಂಡು, ನಮ್ಮ ಕೌಶಿಕಿಗೆ ಆರಾಮಿರಲಿಲ್ಲ, ಅವನಿಗೆ ಜ್ವರ ಬಂದಿತ್ತು. ಹಾಗಾಗಿ ನೋಡಿ, ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ, ಅವನು ಸ್ವಲ್ಪ ಮಿಕ್ಸಿಗೆ ಹಾಕಬೇಕಿತ್ತು. ನಮ್ಮಮ್ಮನ ಕರ್ಕೊಂಬರೋಕ್ಕೆ ಹೋಗ್ತೀನಿ ಅಂದ ನಮ್ಮ ಇದನ್ನ, ಸರಿ ಅಂತ ಹೇಳಿ ಅವ್ರನ್ನ ಕಳಿಸಿ ನಾನು ಅದನ್ನ ಹಾಕ್ತಿದ್ದೆ. ನೋಡಿ, ನಮ್ಮ ಕೌಶಿಕ್ ಅವರಮ್ಮ ಬರ್ತಾನೆ ಅಂದಿದ್ದಕ್ಕೆ ಆಟ ಆಡ್ತಾ ಇದ್ದ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದ ಅವನು. ಅವನಿಗೆ ಮೊನ್ನೆ ಜ್ವರ ಬಂದಿದ್ದು, ಕೆಮ್ಮು ಅದು ಬಂದಿದ್ದಕ್ಕೆ ಅವರಮ್ಮ ಬಂದು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಬಸ್ ಇಲ್ಲ ನಮ್ಮೂರಿಗೆ ಅಲ್ಲಿಗೆ, ಅದಕ್ಕೆ ಬೈಕ್ ತೊಗೊಂಡೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿದರು. ಆಯಿತು, ಬಂದರು ನಮ್ಮಮ್ಮನೂ. ನೋಡಿ, ಅವನಿಗೆ ಒಂದು ಸ್ವಲ್ಪ ಕಫ ಆಗತ್ತೆ ಆಗಿತ್ತು, ಅದಕ್ಕೆ ಮಿಷನ್ ತೊಗೊಂಬಂದಿದ್ದೀವಿ ನಾವು. ಅವ್ನಿಗೆ ಜಾಸ್ತಿ ಕಫ ಆಗೋದಕ್ಕೆ ಅದು ಇದನ್ನ ನಾವು ಮನೆಯಲ್ಲಿ ತೊಗೊಂಬಂದು ಮನೆಯಲ್ಲೇ ಮಾಡಿಬಿಡ್ತೀನಿ ಅವನಿಗೆ. ಆ ಥರ ಸ್ವಲ್ಪ ಸೊಯ್ ಸೊಯ್ ಅಂದ್ಗುಟ್ಲೆ ನಾನು ಕಫ ಮನೆಯಲ್ಲೇ ತೆಗೆದುಬಿಡ್ತೀನಿ.
ಹಂಗ ಇಟ್ಕೋ.
ನಮ್ಮಮ್ಮ ಅವನ್ನೇ ನೋಡ್ತಾ ಇದ್ದರು, ಕೌಶಿಕನ್ನೇ. ಅವನಿಗೆ ಕಫ ಆಗಿ 8 ದಿನ ಅಡ್ಮಿಟ್ ಆಗಿದ್ವಿ. ಹಾಗಾಗಿ ನಮ್ಮಮ್ಮ ಭಯ ಪಡ್ತಾಳೆ ಅದನ್ನು ನೋಡಿ. ಅವ್ನಿಗೆ ಹಾಕಿಸ್ಕೊಪ್ಪ ಅಂತ ಹೇಳಿದ್ರು. ನಮ್ಮ ಕೌಶಿಕ್ ಎಷ್ಟು ಚೆನ್ನಾಗಿ ಹಾಕಿಸ್ಕೊತಾ ಇದ್ದ ನೋಡಿ. ಅವನು ಯಾವುದಕ್ಕೂ ಹಠ ಮಾಡಲ್ಲ, ಅಷ್ಟು ಚೆನ್ನಾಗಿ ಹಾಕಿಸ್ಕೊತಾ ಇದ್ದ. ಅಮ್ಮನ ಪ್ರೀತಿ ಎಷ್ಟು ಇದು ಅಲ್ವಾ. ಇದು ಬೆಳಗ್ಗಿನ ವ್ಲಾಗು, ಅಮಾವಾಸ್ಯೆ ದಿನ ಬೆಳಗ್ಗೆ ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ ನಾನು ಬೆಳಗ್ಗೆನೆ. ನೋಡಿ, ನಮ್ಮಮ್ಮ ದೋಸೆ ಮಾಡಿಕೊಡ್ತಾಯಿದ್ರು. ಅತ್ತೆ ಮನೆಯಲ್ಲಿದ್ದರೆ ನಾನು ಎಲ್ರಿಗೆ ಹಾಕಿಕೊಟ್ಟೆ, ನಮ್ಮಮ್ಮ ನನಗೆ ಹಾಕಿಕೊಡ್ತಾಯಿದ್ರು. ನೋಡಿ, ದೋಸೆ ಮಾಡಿಕೊಟ್ರು ನನಗೆ, ದೋಸೆ ತಿಂದೆ ನಾನು. ತಿಂದು ಇವತ್ತಿನ ದಿನ ಹೀಗಿತ್ತು. ಹಾಗೂ ಅಮಾವಾಸ್ಯೆ ದಿನವೇ ನನ್ನ ಬರ್ತಡೇ ಇದೆ. ಅದಕ್ಕೆ ನಾನು ಎಲ್ರಿಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.